Duryodhana Dushasana ದುಸ್ಸಹ ದುಶ್ಶಲ ಜಲಸಂಧ ಸಮಸಹ ವಿಂದ ಅನುವಿಂದ ದುರ್ದರ್ಶ ಸುಬಾಹು ದುಷ್ಟದರ್ಶನ ದುರ್ಮರ್ಷಣ ದುರ್ಮುಖ ದುಷ್ಕರಣ ಕರ್ಣ ವಿವಿಶಂತಿ ವಿಕರ್ಣ ಶಲಸತ್ವ ಸುಲೋಚನ ಚಿತ್ರ ಉಪಚಿತ್ರ ಚಿತ್ರಾಕ್ಷ ಚಾರುಚಿತ್ರ ರಮಯ ಗರಿಸ ನಿಧನಿ ರಿಸನಿ ದಮದ ಸಗ್ಗ ಮದನಿ ನಾದಮಯ ಸರಿ ಗರಿ ಸನಿ ಧನಿ ಸನಿ ದಮ ಗರಿ ಸನಿ ಧ ಗ ದ ಗ ರಿ ಗ ಮ ಗರಿ ಸನಿ ನೀ.
ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ ಅಂತೇಳಿ ತಿಳ್ಕೊತೀನಿ. ದೋಸ್ತರ, ಇವತ್ತ ಸ್ಪೆಷಲ್ ವ್ಯಕ್ತಿಯ ಪರಿಚಯನ ಇವತ್ತು ನಾನು ನಿಮ್ಗೆ ಮಾಡಿಕೊಡಕತ್ತೀನಿ. ಹೌದ್ರಿ, ಅವ್ರು ಯಾರಪ್ಪ ಅಂತಂದ್ರೆ ರಮೇಶ್ ಲಮಾನಿ ಅವರು. ಹೌದ್ರಿ ದೋಸ್ತರ, ಸರಿಗಮಪ ಸೀಸನ್ 20ರ ಸ್ಪರ್ಧಿಯಾಗಿ ಎರಡನೇ ಸ್ಥಾನ ಪಡೆದಿರುವಂಥ ನಮ್ಮ ರಮೇಶ್ ಲಮಾನಿ ಅವರು ಇವತ್ತು ಅಚಾನಕವಾಗಿ ನೀಲ್ಗುಂದ ಗೌಡ್ರ ಅಂದ್ರೆ ಬಾಗಲಕೋಟೆ ಡಿಸ್ಟಿಕ್ ಬದಾಮಿ ತಾಲೂಕು ಒಳಗೆ ಗೌಡ್ರದಾರಿ ಅವರು, ರವಿ ಗೌಡ್ರು ಅವರ ಒಂದು ಟಗರ್ಮರಿ ಫಾರ್ಮ್ಗೆ ಅವರು ವಿಸಿಟ್ಗೆ ಅಂತ ಬಂದಿದ್ರು. ಅಂತ ಒಂದು ಸಂದರ್ಭದೊಳಗೆ ಚಿಕ್ಕಿದ ಚಾನ್ಸ್ ಅಂತೇಳಿ ಅವರ ಒಂದು ಪರಿಚಯವನ್ನು ನಾವು ಮಾಡಿಕೊಂಡು ನಿಮಗೆ ಇವತ್ತು ಈ ವಿಡಿಯೋ ಮುಖಾಂತರ ತೋರಿಸ್ಕೊಡತ್ತೀನಿ. ಈ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಬಾಜು ಬರೋ ಗಂಟೆ ಒತ್ತಿ ಎನಬಲ್ ಮಾಡ್ಕೊರಿ. ದೋಸ್ತರ, ವಿಡಿಯೋನ ನಿಮ್ಮ ದೋಸ್ತರಿಗೂ ಶೇರ್ ಮಾಡ್ರಿ. ಬರ್ರಿ, ವಿಡಿಯೋ ಶುರು ಮಾಡೋಣಂತ.
ಇದೇನಿದೆ?
ಅದು ಬಿಳ್ಜಾಳ್ರಿ. ಬಿಳ್ಜಾಳ್.
ನಮ್ಮ ಪಾಲಿನ ದೇವ್ರು ನೋಡಪ್ಪ ಇವೆಲ್ಲ.
ಹೌದ್ರಿ, ಹೆಂಗಂತೀರಿ?
ಹಾಂ, ಇವು ಇದ್ದು ಅಂದ್ರೆ ಏನು ಕುಂದು ಕೊರತೆಗಳು ಯಾವಿಲ್ರಿ.
ಹ್ಞೂ ರೀ,
ಜಗತ್ತಿಗೆ ಅನ್ನ ಹಾಕವ ಇವು. ಇವು ಮಳೆ ಬರೋದು ಗೊತ್ತಾಕವು. ಇವತ್ತು ಮಳೆ ಬರ್ತೇನೆ ಎರಡು ಮೂರು ಇವು ಕುಣ್ಯಾಕತ್ತು ಜಿಗಿದಾಡಕತ್ತು ಒಡ್ಡಿನ ಮ್ಯಾಗ ಅಂದ್ರೆ 3 ದಿನದಾಗ ಮಳೆ ಆಗಬೇಕು ರೀ.
ಹ್ಞೂ ರೀ,
ಅವಕ್ಕೆಲ್ಲ ಗೊತ್ತೈತೈತೆ ರೀ, ನಮ್ಗೆ ಗೊತ್ತಿಲ್ಲ ಇನ್ನು.
ಹಾಂ ಹಾಂ,
ಅವು ಮೂಕ ಪ್ರಾಣಿ ಅದಾವಂದ್ರೆ ಎಲ್ಲವನ್ನು ಒಳಗೆ ಆವರಣ ಮಾಡ್ಕೊಂಬಿಟ್ಟವು.
ಹ್ಞೂ ರೀ,
ನಮ್ಮ ತಂದೆಯವ್ರು ಹೇಳ್ತಾ ಇದ್ರು ಅವಾಗ ಅವಾಗೆಲ್ಲ ನಾವು ಕುರಿ ಮೇಯ್ಸೋವಾಗನ ಒಟ್ಟು ಅವು ಸಂತೋಷವಾಗಿ ಕಿವಿ ಹಾರಾಡ್ಕೊಂತ ಜಿಗಿದ ಟಾಣ ಪಣ ಜಿಗಿದಾಡಕತ್ತು, ಮಳೆ ಬರತ್ತೆ ನೋಡಪ್ಪ 2-3 ದಿನದಾಗ ಅನ್ನೋದು.
ಹ್ಞೂ ರೀ,
ನೀವು ಸಿಡ್ಲು ಗುಡುಗು ಬರ್ಲಾರ್ದಕ್ಕೆ ಮುಂಚೆಗೆ ಗೊತ್ತಾಗ್ಬಿಡ್ತಾವೆ ಇವತ್ತು ಹೊಡಿತೈತಿ ಮಳೆ ಅನ್ನೋದು.
ಹ್ಞೂ ರೀ.
ಭಾಳ ಅದ್ಭುತವಾದಂಥ ಪ್ರಾಣಿ.
ನೀವು ಎಷ್ಟು ವರ್ಷ ಇದ್ದಾಗ ಕುರಿ ಕಾಯಕತ್ತೀರಿ?
ನಾವು ನಮ್ಮ ತಂದೆಯವರು ದುಡಿದ್ರು ಕುರಿ ಅವನ್ನೆಲ್ಲ.
ಹಾಂ ರೀ,
ನಮ್ಮ ಅಪ್ಪಾರು ಮತ್ತು ಮತ್ತೊಬ್ಬರ ಮನ್ಯಾಗ ದುಡ್ದು ಮಾಡಿದ್ದು ಕುರಿ.
ಹ್ಞೂ
ಈಗ ನಾವು ನಮ್ಮನ್ನು ಅವರು ಹೆಬ್ಬೆಟ್ಟು ಓದ್ತಿದ್ರ, ಹಂಗಾಗಿ ನಮ್ಮ ಅಪ್ಪ ಅವರು ನಮ್ಗೆ ಏ ನಮ್ಮಂಗೆ ನೀವು ಆಗಬೇಡ್ರಿಪ್ಪ ಅಂಥೇಳಿ ಶಾಲೆಗೆ ಹಚ್ಚಿದ್ರು ನಮಗೆಲ್ಲರಿಗೂ.
ಹ್ಞೂ ಹ್ಞೂ ರೀ,
ನಾವು 4ನೇ ತರಗತಿ ಶಾಲೆ ಓದಿದ್ವಿ.
ಹ್ಞೂ ರೀ,
ಮತ್ತು ಅವರಿಗೆ ತ್ರಾಸು ಆಗ್ಲಾರ್ದಕ್ಕೆ ನಮ್ಮನ್ನು ಬಿಡಿಸ್ಬಿಟ್ರಪ್ಪ.
ಹಾಂ,
ಅವಾಗ ಒಂದೊಂದು ತಿಂಗಳು ಶಾಲೆಗೆ ಹೋಗ್ತಿದ್ದೆ, 2-3 ತಿಂಗಳು ಮತ್ತು ಕುರಿಯಾಗಿರೋದು.
ಹ್ಞೂ
ಆ ತಾಯಿ ಸೇವೆ ಮಾಡ್ಕೊಂತ ಬಂದ್ವಿ. ಏನಪ್ಪ ದೊಡ್ಡ ತಾಯಿ ಲೀಲಾ ದೊಡ್ಡದು ನಮ್ಮ ಅವನು.
ಹ್ಞೂ.
ನೋಡ್ರಿ ಹೆಂಗೆ ನೋಡ್ದವು.
ಹೌದಾ?
<laughs>
ನಮ್ಮ ಹಿಂಡಿತ್ತಿದ್ರೆ ಇಷ್ಟು ಹೊಯ್ಕೊಂಡ್ಬಿಡ್ತಿದ್ವು ಬ್ಯಾ ಬ್ಯಾ ಅಂತೇಳಿ. ಅವಕ್ಕೆ ಪಾಪ ಗೊತ್ತಿಲ್ಲ, ಅವಕ್ಕೆ ಸಾಕಾಣಿಕೆ ಮರಿ ಅಲ್ಲ.
ಎಷ್ಟು ಅದಾವ್ರಿ ನಾ ಕುರಿ?
ನಮ್ಮ ಮನೆ ಒಂದು 50 ಅದಾವ ರೀ.
ಹ್ಞೂ ರೀ.
ಈಗ ನಮ್ಮ ನಿಮ್ಮಂತಾರು ಬೇರೆದವ್ರು ನಮ್ಮ ಮಾವನವರು ಹೊಸ ಕುರಿ ಪಾಲಿ ಹಿಡ್ಕೊಂಡು ಅವನ್ನ ಕಾಯಕತ್ತೀವಿ ರೀ.
ಹ್ಞೂ ರೀ, ಹ್ಞೂ ರೀ.
ಎಲ್ಲವೂ ಸೇರಿ ಒಂದು 100 110 ಆಕ್ಕವ್ರಿ.
110 ಹೋಗ್ತಾವೆ ರೀ. ಎಷ್ಟು ಮಂದಿ ಅದಾರ ರೀ ಕುರಿಯಾಗ?
ನಮ್ಮಣ್ಣ, ನಮ್ಮ ಅತ್ತಿಗೆಮ್ಮ,
ಹ್ಞೂ ರೀ.
ನಾವು ಎಲ್ಲ ಅಲ್ಲೇ ಇರ್ತಿದ್ವಿ ರೀ.
ನೀವು ಅಲ್ಲೇ ಇರ್ತೀರಿ? ಹಾಂ ಹಾಂ ಹಾಂ.
ನಮ್ಮ ಅಪ್ಪ ಅವಾಗ ಅವಾಗ ಬಂದು ಹೋಗ್ತಿದ್ರು ರೀ.
ಹ್ಞೂ ಹ್ಞೂ ರೀ.
ನಾವು ಮತ್ತು ಅವಾಗಿಂತ್ರ ನಮ್ಮ ತಂದೆಯವರು ದುಡಿದು ಅವರ ದುಡಿದ ಕುರಿಗಳು ಅವನ್ನೆಲ್ಲ ಅವನ್ನ ಮತ್ತು ಅವ್ರ ತಂದೆ ತಾಯಿ ಹಿಡ್ಸಿದ ದಾರಿ ಒಳಗೆ ನಾವು ಹೋಗ್ತಾಯಿದ್ವಿ.
ಹ್ಞೂ ಹಾಂ ಹಾಂ ಹಾಂ.
ಅದರಿಂದ ಒಂದು ತುತ್ತು ಅನ್ನ ಕಂಡೀವಪ್ಪ. ರೈತರ ಹೊಲದಾಗ ತರ್ತಿದ್ವಿ, ರೈತರು ಒಂದು ತುತ್ತು ಅನ್ನ ಕೊಟ್ಟಿದ್ದನ್ನು ತಿಂತಿದ್ವಿ. ರೈತರ ಮಕ್ಕಳಾಗಿ ರೈತರ ಭೂಮ್ಯಾಗ ಅಡ್ಡಾಡಿ ರೈತರು ಹೆಂಗೆ ಹೇಳಿದಂಗೆ ಅವರಿಗೆ ಏನೋ ಒಂದು ಹುಲ್ಲು ತರ್ಬೇಕಂದ್ರೆ ರೈತರ ಹೊಲದಾಗ ತರ್ಬೇಕು ನಾವು.
ಹ್ಞೂ ಹ್ಞೂ ರೀ. ಹ್ಞೂ ರೀ. ಹ್ಞೂ ಹ್ಞೂ ರೀ.
ಏನೋ ಒಂದು ಗಿಡದ ಒಂದು ಅವಕ್ಕೆ ಒಂದು ಏನೋ ಒಂದು ಸೊಪ್ಪು ತಪ್ಲ ಆಗಲಿ, ಜಾಲಿ ತಪ್ಲ ಆಗಲಿ, ಏನೋ ಒಂದು ಕಂಟಿ ಕಡಿಬೇಕಂದ್ರೆ ರೈತರ ಹೊಲದಾಗ ಕಟ್ತಿದ್ವಿ.
ಹ್ಞೂ ಹ್ಞೂ
ರೈತರನ್ನ ದೇವರ ಥರ ಕಂಡು ಅವ್ರ ಆಶೀರ್ವಾದ ಪಡ್ಕೊಂಡು ಅವರು ಕೊಟ್ಟಿದ್ದು ಒಂದು ತುತ್ತು ಅನ್ನ ಉಂಡು ಬೆಳೆದು ಬಂದೀವಪ್ಪ.
ಹ್ಞೂ
ಎಲ್ಲ ಅವ್ರಿಗೆ ಅರ್ಪಣೆ ಆಗೈತಿ ಎಲ್ಲ ರೈತರಿಗೆ. ಮೊದಲು ಅವ್ರು ಅವರ ದೇವ್ರು ನಮಗೆ, ಅನ್ನದಾತರ ಅವರಿದ್ರೆ ನಮ್ಗೆ ಎಲ್ಲರಿಗೂ ನಮ್ಮ ದೇಶಕ್ಕೆ ಅನ್ನ.
ಹ್ಞೂ ರೀ. ಹ್ಞೂ ರೀ.
ಅವ್ರು ಚಂದ ಇರ್ಬೇಕು ಮೊದ್ಲು.
ಹ್ಞೂ.
ಅವ್ರ ಮನ್ಯಾಗ ಜ್ವಾಳ ಇದ್ದು ಅಂದ್ರೆ ಕುರುಬರ ಮನ್ಯಾಗ ಜ್ವಾಳ ಇದ್ದಂಗೆ ನೋಡಿರಿ.
ಕುರುಬ ಮನೆ ಜ್ವಾಳ.
ಹಾಂ, ಅವರು ಒಟ್ಟು ಅವ್ರ ಸಂಪ್ ಬೆಳಿಬೇಕು ಬೆಳೆ ಅಂದ್ರೆ ನಮಗೆ ಕೊಡ್ತಾರೆ ಅವರು. ಅವ್ರಿಗೆ ಇಲ್ಲಂದ್ರೆ ನಮಗೆ ಎಲ್ಲಿ ಕೊಡ್ತಾರೆ ಅವರು.
ಹೌದು ಹೌದು ಹೌದು.
ರೈತರು ಸುಖವಾಗಿದ್ರೆ ಎಲ್ಲರೂ ಸುಖವಾಗಿರ್ತಾರೆ. ರೈತರಿಗೆ ಸಂಪತ್ತು ತಾಯಿ ಬೆಳೆದು ಕೊಟ್ಲಂದ್ರೆ ನಾವು ಅವತ್ತು ಆರಾಮಿರ್ತೀವಿ, ಆ ವರ್ಷ ಶಾಂತವಾಗಿರ್ತೀವಿ ಎಲ್ಲರೂ.
ಹಾಂ.
ಒಟ್ಟು ಅವ್ರು ಸಂಪಿರ್ಬೇಕು ರೈತರು. ರೈತರಿಂದ ಎಲ್ಲ ನಡೀರಪ್ಪ.
ಅಣ್ಣ, ಈಗ ನೀವು ಏನು ಕೆಲಸ ಮಾಡ್ತೀರಿ?
ಇಲ್ಲ ನೋಡ್ರಿ, ಎಲ್ಲ ಕುರಿ ಕೆಲಸ ಮಾಡೋದು. ಹಗಲೆಲ್ಲ ಕುರಿ ಮೇಯ್ಸಕ್ಕೆ ಹೋಗ್ತಿದ್ದೆ.
ಹಾಂ.
ಅವಾಗ ಅವಾಗ ಹಂಗೆ ಅಲ್ಲಿ ಇವು ನಾಟಕ ಅವು ಬರ್ತಿದ್ವಲ್ಲ, ಅವನ್ನ ಸ್ವಲ್ಪ ಕೇಳ್ತಿದ್ದೆ ಹಾಡುಗಳನ್ನೆಲ್ಲ.
ಹ್ಞೂ ರೀ.
ನನಗೆ ಹಾಡಿನ ಬಗ್ಗೆ ಗುಂಗು ಭಾಳ ರೀ.
ಹ್ಞೂ ರೀ.
ಅವಾಗ ನಮ್ಮ ಅಪ್ಪ ಅವರು ನಾವು ಸಣ್ಣವರಿದ್ದಾಗ ಸಣ್ಣ ಟೇಪ್ ಇತ್ತು ನಮ್ಮ ಮನ್ಯಾಗ.
ಹ್ಞೂ ರೀ.
ಆ ಟೇಪ್ ರೆಕಾರ್ಡ್ ಒಳಗೆ ಕ್ಯಾಸೆಟ್ ಬರ್ತಿದ್ವಲ್ಲ ರೀ, ಎಲ್ಲ ಕ್ಯಾಸೆಟ್ಗಳನ್ನು ಬರೀ ಕೇಳಿ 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 ನಾವು ಅದ್ರ ಬಗ್ಗೆ ಹವ್ಯಾಸ ಭಾಳ ರೀ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ರಾಜ್ಕುಮಾರ್ ಅಪ್ಪಾಜಿ ಅವ್ರ ಹಾಡು ಮತ್ತು ಒಳ್ಳೊಳ್ಳೆ ಸಾಹಿತ್ಯಗಳು ಇರ್ತಿದ್ವಲ್ಲ ರೀ ಅವರು, ಅವ್ರಂಗೆ ಹಾಡ್ಬೇಕು ಅಂತ ಅವಾಗಿಂದ ನಾವು ಸ್ವಲ್ಪ ಗಮನ ಇತ್ತು ಅದ್ರ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲೆಲ್ಲೋ ಎಷ್ಟು ವರ್ಷಕ್ಕೆ ಏನೋ ಎಷ್ಟು ಕನಸಿತ್ತೇನೋ, ದೇವ್ರ ಆಶೀರ್ವಾದ, ತಂದೆ ತಾಯಿ ಪುಣ್ಯ, ನಮ್ಮ ನಾಡಿನ ಜನತೆ ಆಶೀರ್ವಾದದಿಂದ ಅದೊಂದು ಈ ವರ್ಷ ಸರಿಗಮಪದೊಳಗೆ ಸೆಲೆಕ್ಟ್ ಆಗಿದ್ದೆ.
ಹ್ಞೂ ರೀ. ಅದು ಒಂದು ಅನುಭವ ಹೆಂಗಿತ್ತು ರೀ ಅವತ್ತಿನ ಒಂದು ಕ್ಷಣ?
<laughs> ಅದನ್ನ ಕ್ಷಣ ಅಂದ್ರೆ ಸರ, ಮೊದಲಿಗೆ ಹೋದಾಗ ನನಗೆ ಯಾರೂ ಅಲ್ಲಿ ಪರಿಚಯ ಇಲ್ಲ ರೀ.
ಹ್ಞೂ ರೀ.
ಬೆಂಗ್ಳೂರು ಅನ್ನೋದು ಫಸ್ಟ್ ನೋಡಿದ್ದ ಮೊದಲನೇ ಸಲ ರೀ.
ಮೊಟ್ಟ ಫಸ್ಟೇ.
ಹಾಂ, ನಾವಿಲ್ಲಿ ಹಳ್ಳಿ ಜನ, ನಮ್ಗೆ ಯಾವ ಗಾಡಿ ಕಾಣಂಗಿಲ್ಲ, ಬರೀ ನಮ್ಮ ಕಡೆ ಮೋಟ್ರ್ ಬೈಕ್ ಭಾಳ ರೀ, ಸೈಕಲ್ಲ ಇವು
ಹ್ಞೂ ರೀ.
ಬೈಕ್ಗಳ ಇವ ಭಾಳ.
ಹ್ಞೂ ರೀ.
ಅಲ್ಲಿ ಬರೀ ಕಾರ್ ಗಾಡಿನಪ್ಪ ಎಲ್ಲ ಸಿಕ್ಕಾಪಟ್ಟೆ. ಯಾವಾಗ ಬಸ್ ಸ್ಟ್ಯಾಂಡ್ನಾಗ ಇಳಿದ್ವಿ, ಎದೆ ಡಬ್ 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 ಹೊಡ್ಯಾಕತ್ ಬಿಡ್ತಲ್ಲಿ.
ಹ್ಞೂ ರೀ. ಹ್ಞೂ ರೀ.
ಅಯ್ಯೋ ಯಪ್ಪ, ಎಲ್ಲಿ ಬಂದ್ವಿ ನಾವು ಅಂತೇಳಿ, ಎಲ್ಲಿ ಹೋಗ್ಬೇಕನ್ನೋದು ಗೊತ್ತಿಲ್ಲ.
ಹ್ಞೂ ರೀ.
ಹೋಗಿ ಇಳಿದ್ವಿ ಬಸ್ ಸ್ಟ್ಯಾಂಡ್ ಎಲ್ಲಿ ಕಟ್ಟೈತೆ ಅನ್ನೋದು ಗೊತ್ತಿಲ್ಲ. ನಮ್ಮ ಒಂದು ಸಣ್ಣ ಸಣ್ಣ ಮನೆ ಇದ್ದಂಗೆ ಇರ್ತಾವೆ ನಮ್ಮ ಕಡೆ ಬಸ್ ಸ್ಟ್ಯಾಂಡ್. ಈಟ್ ಇರ್ತೈತೆ ಒಂದು ರೂಮ್, ಅದ್ರಾಗ ಹೋಗಿ ಕುಂದಿರ್ತೀವಿ, ಅಲ್ಲಿ ಬಸ್ ಬರ್ತಾವೆ, ಹತ್ಕೊಂಡು ಹೋಗ್ಬಿಡ್ತೀವಿ.
ಹೌದು. ಹ್ಞೂ ಹ್ಞೂ.
ಅಲ್ಲಿ ಅದಕ್ಕೆ ಎಲ್ಲಿ ಹೋಗ್ಬೇಕನ್ನೋದು ಬರೇ ಬಸ್ ಸ್ಟ್ಯಾಂಡ ಕಾಣ್ತೈತಪ್ಪ. ಅತ್ತಾಗೂ ನೋಡಿದ್ರು ಬಸ್ ಸ್ಟ್ಯಾಂಡ ಎಷ್ಟು 10-15 ಕಿಲೋಮೀಟ್ರ್ ಬರೀ, ಇನ್ನೂ ಕಡಿಮೆ ಆತ್ರಿ ಅದು.
ಹ್ಞೂ ರೀ.
ನಮ್ಮ ಊರು ಎಷ್ಟು ಐತಲ್ಲ ರೀ, ನಮ್ಮ ಊರು ಅಂತ ಒಂದೇ ಬಸ್ ಸ್ಟ್ಯಾಂಡ್ ಐತೆ ಅದು.
ಹ್ಞೂ. ಅಬ್ಬಬ್ಬಬ್ಬ.
ನಮ್ಮ ಊರಾಗ ಒಂದು 500-600 ಮನೆ ಅದಾವು.
ಹ್ಞೂ ರೀ.
600 ಮನೆ ಅಂತದ್ದು ಒಂದೇ ಬಸ್ ಸ್ಟ್ಯಾಂಡ್ ಐತಿ.
ಅಬ್ಬಬ್ಬಬ್ಬ.
ಬರೇ ಬಸ್ ಬರೋದ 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 ಬರೋದ, ಮಂದಿ ಹತ್ತದ ಹತ್ತದ, ಎಲ್ಲಿ ಹೊಂಟಿರೋದ ಗೊತ್ತಾಗಲ್ದು ನನಗೆ.
ಹ್ಞೂ.
ನಾವು ಎಲ್ಲಿ ಹೋಗ್ಬೇಕನ್ನೋದು ನಮ್ಗೆ ಗೊತ್ತಿಲ್ಲ. ಸುಮ್ಮನೆ ಮತ್ತೆ ಅವ್ರಿಗೆ ಫೋನ್ ಹಚ್ಚಿದ್ವಿ, ನಾವು ಬೆಂಗ್ಳೂರಾಗ ಬಂದೀವಿ ರೀ, ಇಲ್ಲಿ ಮೆಜೆಸ್ಟಿಕ್ನಾಗ ಅದೀವಿ,
ಹ್ಞೂ. ಹ್ಞೂ. ಹ್ಞೂ.
ಮತ್ತು ಹೆಂಗ್ರಿಪ್ಪ ಅಂತಂದು ಹೇಳಿ ಫೋನ್ ಹಚ್ಚಿದ್ವಿ. ಏ ನೀವು ಅಲ್ಲೇ ಇರ್ರಿ, ನಾವು ಬರ್ತೀವಿ ಅಂತೇಳಿ ಅವ್ರು ಬಂದ್ರು.
ಹ್ಞೂ ರೀ.
ಮತ್ತು ಎತ್ತಾಗಾರ ವಾದ್ಗಿದ್ರಿ ನೀವು ಅಂತೇಳಿ ಮತ್ತು ಅವ್ರು ಬಂದು ನಮ್ಗೆ ಕರ್ಕೊಂಡು ಹೋದ್ರೆ ಅಲ್ಲಿ ಹೋಗಿ ಬಿಟ್ರಪ್ಪ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ನಡಿ, ಅದು ಆಡಿಷನ್ ಒಂದಿನ ಎಲ್ಲರಿಗೂ ಒಂದೊಂದು ಹಾಡು ಕೊಟ್ಟಿದ್ರು, ನಮಗೂ ಒಂದು ಹಾಡು ಕೊಟ್ಟಿದ್ರು.
ಹ್ಞೂ. ಹ್ಞೂ ರೀ.
ನಮ್ಗೆ 2-3 ಹಾಡು ಕೊಟ್ಟಿದ್ರು, ಅದ್ರಾಗ ಆಯ್ಕೆ ಮಾಡ್ಕೊಲಿಲ್ಲ ಅವ್ರು.
ಹ್ಞೂ ರೀ.
2-3 ಹಾಡಿನೊಳಗೆ ಮತ್ತು ಅವತ್ತು ಆಡಿಷನ್ ದಿನ ಒಂದು ಹಾಡು ಕೊಟ್ರು, ಬಾಳುವಂಥ ಹೂವೇ ಬಾಡುವ ಆಸೆ ಏಕೆ ಅಂತೇಳಿ ರಾಜ್ಕುಮಾರ್ ಅಪ್ಪಾಜಿ ಅವ್ರ ಆಕಸ್ಮಿಕ ಸಿನಿಮಾದೊಳಗೆ ಒಂದು ಹಾಡು ಐತಿ, ಆ ಹಾಡು ಕೊಟ್ಟರು.
ಹ್ಞೂ. ಹಾಂ. ಹಾಂ.
ಅದನ್ನು ದೇವರ ಆಶೀರ್ವಾದದಿಂದ ಅದನ್ನು ನಾನು ಹಾಡಿದೆ. ಅದು ಯಾವತ್ತೂ ಅಂಥ ವೇದಿಕೆ ಒಳಗೆ ಹಾಡಿದವರಲ್ಲ ನಾವು, ಅಡವ್ಯಾಗ ಇಂಥ ಪ್ರಾಣಿ ಪಕ್ಷಿಗಳ ಜೊತೆ ಬೆರ್ತಂಥವ್ರು.
ಹಾಂ. ಹಾಂ.
ಅಂಥ ದೊಡ್ಡ ವೇದಿಕೆ ಒಳಗೆ ನಿಂದ್ರದೇ ಆಗಲ್ಲ, ಅಷ್ಟು ಗಡ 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 ನಿನ್ನ ಲೈಟು, ದೊಡ್ಡ ದೊಡ್ಡ ಗುರುಗಳು ಇರ್ತಾರೆ ಮುಂದೆ, ಹಂಸಲೇಖ ಗುರುಗಳು, ವಿಜಯ್ ಪ್ರಕಾಶ್ ಸರ್, ಅರ್ಜುನ್ ಜನ್ಯ ಸರ್, ಅನುಶ್ರೇಖ ಅವರು ಎಲ್ಲರೂ ದೊಡ್ಡ ದೊಡ್ಡ ಲೆಜೆಂಡ್ರಿ ಸಿಂಗರ್ಸ್ಗಳು, ದೊಡ್ಡ ದೊಡ್ಡ ಮಹಾಗುರುಗಳು ಇರ್ತಾರೆ.
ಹಾಂ. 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 ಹ್ಞೂ. ಹಾಂ.
ಅವ್ರ ಮುಂದೆ ಅವ್ರು ನೋಡೋದ ಒಂದು ಅದೃಷ್ಟ, ಮತ್ತು ಅವ್ರ ಮುಂದೆ ಹಾಡ್ಬೇಕಂದ್ರೂ ಅಷ್ಟು ಧೈರ್ಯ ಬೇಕಲ್ಲ ನಮ್ಗೆ.
ಹೌದಣ್ಣ.
ಹಂಗಾಗಿ ತೊಗೊಂಡ್ವಿ, ಏನೋ ದೇವ್ರ ಆಶೀರ್ವಾದದಿಂದ ಹಾಡಿದ್ವಿ. ಸೆಲೆಕ್ಟ್ ಮಾಡಿದ್ರೆ ಎಲ್ಲ ಅನುಭವಗಳು ಹಿಂದೆ ಮುಂದೆ ಎಲ್ಲ ನೆನಪು ಆಗತ್ಬಿಟ್ರು, ಅಗ್ಗತ್ ಬಿಟ್ಟಿನ್ರಿ ನಾ.
ಹ್ಞೂ ರೀ.
ಏನಪ್ಪ ಇದು, ಇಲ್ಲಿ ಬಂದ್ಬಿಟ್ನಲ್ಲ ನಾನು, ಎಲ್ಲಿದ್ದೆ ನಾನು, ಯಾಕೆ ಹಿಂಗಾತು, ದೇವರು ಎಲ್ಲಿ ಕರ್ಕೊಂಬಂದಲ್ಲ ಅಂತೇಳಿ ಒಂದು ಕಡೆ ಸಂತೋಷ ಆಗೋದು, ಒಂದು ಕಡೆ ದುಃಖ ಆಗೋದು.
ಹಾಂ. ಹಾಂ.
ಯಾಕಂದ್ರೆ ನಾವು ಅಲ್ಲಿ ಹೋಗ್ಬೇಕಂದ್ರೆ ನಮ್ಮ ಮನ್ಯಾಗ ನಮ್ಮ ಅಣ್ಣವರು, ನಮ್ಮ ಅತ್ತಿಗೆಮ್ಮರಿಗೆ ಆರಾಮಿದ್ದಿಲ್ಲ ರೀ.
ಹಾಂ.
ಅವತ್ತು ನಾ ಇಲ್ಲಿ ಸರಿಗಮಪ ಬರ್ಬೇಕಾದ್ರೆ ಅವ್ರಿಗೆ ಆಪ್ರೇಷನ್ ಮಾಡಕ್ಕೆ ಗದಗಿನ ಹಾಸ್ಪಿಟ್ಲಿಗೆ ಹಾಕಿದ್ರು ರೀ.
ಹಾಂ.
ಅವತ್ತು ನಾ ಒಬ್ಬನೇ ಇದ್ರಿ ಕುರಿಯಾಗ. ಅವತ್ತು ಫೋನ್ ಹಚ್ಚಿದ್ರಿ ಇವರು ಸರಿಗಮಪದವ್ರು, ಏ ಇವತ್ತು ನೀವು ರಾತ್ರಿ ಬರ್ಬೇಕಂತೇಳಿ. ಸಿಕ್ಕಾಪಟ್ಟೆ ಅವ್ರು ಮಧ್ಯಾಹ್ನದಾಗ ಫೋನ್ ಹಚ್ಚಿದ್ರು ನನಗೆ. ಮೊದ್ಲು ಕುರಿ ಕಾಯಕತ್ತಿದ್ದೆ ನಾನು, ಸಿಟ್ಟು ಬರಕತ್ತಿತ್ತು ಸಿಕ್ಕಾಪಟ್ಟೆ, ಹೊಲಕ್ಕೆ ಕಾಡಕತ್ತಿದ್ದು ಕುರಿ ಹತ್ತಿತ್ತು ಯಾವ ಕಡೆ. ರೈತರು ನೋಡಿದ್ರೆ ಮುಂದಾದ್ರೆ ಈಗ ಸುಮ್ಮನೆ ಫೋನ್ಯಾಗ ಮಾತಾಡ್ತೀರಿ, ಏನು ಹುಡ್ರು ಗಂಟು ಬಿದ್ದಿರ್ಲಿ ಅಪ್ಪ ನೀವು.
ಹ್ಞೂ.
ಅವಾಗ ನೋಡಿದ್ರೆ ಏನು ಮೊಬೈಲ್ ಇದ್ದಿದ್ದಿಲ್ಲ, ಏನ್ರ ಕುರುಬ್ರು ಕಂಬಳಿ ಬೀಸಿದ್ರೆ ಮಳೆ ಬರ್ತಿತ್ತು. ನಿಮ್ಮ ಬಾಪ್ರ ನೀವು ಏನು ಗಂಟು ಬಿದ್ದಿರಿ ಕುರುಬ್ರು ಅಂತೇಳಿ ಅವ್ರು ನನ್ನ ಬೇಕಾಗತ್ತ. ಕುರಿ ನೋಡಿದ್ರೆ ಅತ್ತಿತ್ತ ಹೊಲಕ್ಕೆ ಬೀಳಕತ್ತಾವು.
ಹಾಂ.
ಏ ಸಾಕೋರ ಇಲ್ರಿ ಸಾಕೋರ ಮುಂದೆ ಹೋಗ್ತೀವಿ ರೀ ಅಂತ ನಾ ಅಂತೀನಿ. ಆ ಟೈಮ್ನಾಗ ಇವ್ರು ಫೋನ್ ಹಚ್ಬಿಟ್ರೆ ನನಗೆ. ಫೋನ್ ಹಚ್ಬಿಟ್ರೆ, ಹಲೋ ನಾವು ಬೆಂಗಳೂರದವ್ರಿ, ಯಾವ್ರು ಯಾಕಿಲ್ಲ ಒಂದು ಮೊದ್ಲು ಕೈ ಬಿಟ್ಬಿಟ್ರೆ ನಮ್ಮನ್ನು ಕಟ್ ಮಾಡಿ ಫೋನ್ ಅಂದೆ ನಾನು.
ಅವರು ಸಿಟ್ಟಿಗೆದ್ದು, ಏನ್ರಿ ನೀವು, ನಾವು ಎಷ್ಟೆಲ್ಲ ನಾವು ನಿಮಗೆ ಫೋನ್ ಮಾಡಿದ್ರು ಫೋನ್ ಮಾತಾಡಲ್ಲ ನೀವು ಅಂದ್ರೆ. ಏ ಇಲ್ಲ ಬಿಡ್ರಿ, ನಮಗೆ ಇಲ್ಲಿ ಸ್ವಲ್ಪ ಕುರಿ ಕಡಕತ್ತಾವ ಭಾಳ, ಒಂದು 15 ನಿಮಿಷ ಬಿಟ್ಟು ಮಾಡಿರಿ ಬೇಕಾರೆ ಅಂದೆ ನಾನು. ಮತ್ತೆ ಕಟ್ ಮಾಡಿಬಿಟ್ಟು ಇವ್ರು ಏನು ಮ್ಯಾಗ ಮ್ಯಾಗ ಫೋನ್ ಹಚ್ಚಕತ್ರಿ ಯಪ್ಪ, ಯಾರ ಇದ್ಬಿಟ್ಟು ನಾವು ಹೆದರಿ ಈ ಏನೈತನಪ್ಪ ಸ್ವಿಚ್ ಆಫ್ ಮಾಡ್ಕೊಂಬಿಟ್ಟು ಮೊಬೈಲ್ನ. ಅವ್ರ ಭಾಷೆನ ಬದಲಾಗ್ಬಿಟ್ರು ರೀ.
ಹ್ಞೂ ರೀ.
ನಮ್ಮ ಕಡೆ ಆದ್ರೆ ಉತ್ತರ ಕರ್ನಾಟಕ ನಮ್ಮ ಎಟ್ಟಿ ಮೊದ್ಲ ಭಾಷೆ, ಅವರು ನಮ್ಮ ಭಾಷೆ ನಮಗೆ ಗೊತ್ತಾಗ್ಬಿಡ್ತಾವೆ. ಅವರು ಒಂಥರ ಬೇರೆ ಇತ್ತಲ್ಲ ರೀ, ಅವ್ರು ಒಂಥರ ಎಳ್ದು ಮಾತಾಡ್ತಾರೆ ಭಾಷೆಗಳು.
ಹಾಂ ಹಾಂ.
ಹಾಂ, ಹಂಗಾಗಿ ಇವು ಯಾರ ಏನಾಯ್ತಪ್ಪ ಮಾರಾಯ, ಎಲ್ಲಿ ಲೋಟ ಎತ್ತ ಬೇಡ ಬೇಡ ಅಂಥೇಳಿ ಕಟ್ ಮಾಡಿಬಿಟ್ಟು ಸ್ವಿಚ್ ಆಫ್ ಮಾಡ್ಕೊಂಬಿಟ್ಟು ಮೊಬೈಲ.
ಹ್ಞೂ ರೀ. ಹ್ಞೂ.
9 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ಮತ್ತೆ ರಾತ್ರಿ.
ಹಾಂ.
ಎಲ್ಲ ಮರಿಗಳಿಗೆ ಹಾಲು ಕುಡಿಸಿ, ಎಲ್ಲ ನಮ್ಮ ಕೆಲಸ ಕಾರ್ಯಗಳಿರ್ತದೆ ದಿನ ಹಾಲು ಹಿಂಡೋದು, ಅವಕ್ಕೆಲ್ಲ ಮೇವು ಯಾವ ಮೇದಿಲ್ಲ ಏನಿಲ್ಲ, ಅವಕ್ಕೆ ಸೂಜಿ ಪೂಜೆ ಮಾಡಿ ಊಟ ಮಾಡಿ ಮಲ್ಕೊಳಕ್ಕೆ ಹೋಗೋ ಟೈಮ್ನ್ಯಾಗ ಫೋನ್ ಸ್ವಿಚ್ ಆಫ್ ಮಾಡಿದ್ದೆ. ಓ ಅವ ಮಧ್ಯಾಹ್ನಕ್ಕೆ ಸ್ವಿಚ್ ಆಫ್ ಮಾಡಿದ ಫೋನ್ ರಾತ್ರಿ ಆನ್ ಮಾಡಿದ್ದೆ ನಾನು.
ಹ್ಞೂ.
ಅವ್ರು ತತ್ಕ್ಷಣ ಫೋನ್ ಹಚ್ಬಿಟ್ರು. ಅವಾಗ ನನಗೆ ಭಯ ಆಯ್ತು, ಇದೇನಪ್ಪ ಮಾರಾಯ ಈಗ ಮತ್ತೆ ಬಂತಲ್ಲ ಅಂತೇಳಿ.
ಹ್ಞೂ.
ಅದೇ ನಂಬರ್ ಬಂದಿತ್ತಲ್ಲ, ನಮ್ಮ ಅಣ್ಣ ಕೊಟ್ಟೆ, ಅಣ್ಣ ಈಗ ಮಾತಾಡಪ್ಪ ನೀನು ಅಂತೇಳಿ. ನಮ್ಮ ಅಣ್ಣ ಮಾತಾಡಿದ, ಅವ್ನು ಸ್ವಲ್ಪ ಧೈರ್ಯ ರೀ ನಮಗಿಂತ, ನಮ್ಮ ಮನೆತನ ನಡ್ಸೋರು ನಮ್ಮಣ್ಣ. ಅವ್ರು ಮಾತಾಡಿದ್ರು. ಅವ್ರು ಮಾತಾಡಿದಾಗ ಒಂದು ಸ್ವಲ್ಪ ಧೈರ್ಯ ಬಂತು ನಮಗೆ. ಆದರೂ ಅವ್ರು ಯಾರನ್ನ ಗೊತ್ತಿದ್ದಿಲ್ಲಲ್ಲ, ಅವರು ಹೋಗಿ ಮಾತಾಡಿಸಿ ಮತ್ತು ಏನು ನಮಗೆ ನಾಳೆ ಬರ್ಬೇಕು ರೀ ನೀವು ಅಂತೇಳಿ. ಎಲ್ಲ ನಮ್ಮ ಗುರುಗಳ ಆಶೀರ್ವಾದದಿಂದ, ಬಸವ ಸಮರ್ಥ ಗುರುಗಳು, ಸಿದ್ದೇಶ್ವರ ಅಪ್ಪಾಜಿಯವರ ಆಶೀರ್ವಾದದಿಂದ, ಗಾನಯೋಗಿ ಪಂಚಾಕ್ಷರಿ ಪುಟ್ಟಜ್ಜರ ಆಶೀರ್ವಾದದಿಂದ, ತಂದೆ ತಾಯಿ ಗುರು ಹಿರಿಯರ ಆಶೀರ್ವಾದದಿಂದ ಅದೊಂದು ನಮಗೆ ಸಿಕ್ಕಂಥ ಒಂದು ದೊಡ್ಡ ಅವಕಾಶ.
ಹ್ಞೂ. ಹ್ಞೂ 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 ರೀ. ಹ್ಞೂ.
ಅದು ಅನುಭವ, ದೊಡ್ಡ ಅನುಭವ ನಮ್ಮ ಜೀವನದೊಳಗೆ.
ಹೌದು ರೀ.
ನಾವು ಒಬ್ಬರು ಅಡವಿ ಒಳಗೆ ಕುರಿ ಕಾಯ್ದಂಥ ಒಬ್ಬ ಮನುಷ್ಯರಿಗೆ ಇಂಥ ಒಂದು ವೇದಿಕೆ ಒಳಗೆ ಹಾಡೋಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ ನಮ್ಮ ಜೀ ಕನ್ನಡ ಸರಿಗಮಪದವರಿಗೆ ಶಿರಸಾಷ್ಟಾಂಗ ಪ್ರಣಾಮಗಳು ಅರ್ಪಿಸ್ಬೇಕು ಮೊದಲು.
ಹ್ಞೂ. ಹ್ಞೂ ಹ್ಞೂ. ಹಾಂ ಅಣ್ಣ, ಈಗ ಫಸ್ಟು ಈ ನಿಮ್ಮನ್ನು ಜನಗಳೆಲ್ಲ ಮಾತಾಡ್ಸ್ತಿರಂಗಿಲ್ಲ ನಿಮ್ಮನ್ನು.
ಹ್ಞೂ
ಅಂದ್ರೆ ಫಸ್ಟು ಸರಿಗಮಪ ಸೆಲೆಕ್ಟ್ ಆಗೋಕ್ಕಿಂತ ಮೊದಲು ಅದಾಗಿ ಹಾಡಿ ಹೊರಗೆ ಬಂದ ಮ್ಯಾಗ ಅದು ಅನುಭವ ಹೆಂಗಿತ್ತು?
ಹ್ಞೂ ಏ ಅದು ಅನುಭವ ಅಂದ್ರೆ ಸರ, ಈಗ ನೋಡಿರಿ ಎಲ್ಲರಿಗೂ ಒಂದು ಗೌರವ ಅಂತ ಇರ್ತೈತೆ ರೀ. ನಾವು ಮೊದಲು ಯಾರಂತ ಗೊತ್ತಿರಂಗಿಲ್ಲ ರೀ ಜಾಸ್ತಿ.
ಹಾಂ.
ಅದು ಅಲ್ಲಿಂತ್ರ ಬಂದ್ಮ್ಯಾಗ ಅವರಿಗೆ ಏನೋ ಖುಷಿ ಇರ್ತೈತಿ, ನಮ್ಮವ್ರಪ್ಪ, ನಮ್ಮ ನಮ್ಮ ಉತ್ತರ ಕರ್ನಾಟಕದವ್ರಾಗಲಿ ಯಾರೇ ಒಂದು ನಮ್ಮ ನಾಡಿನ ಜನರು ಒಂದು ದೊಡ್ಡ ವೇದಿಕೆ ಒಳಗೆ ಹಾಡಿ ಬಂದಾಗ ಅವರಿಗೆ ಅವ್ರು ನೋಡಿರ್ತಾರಲ್ಲ ಈ ಸಿನಿಮಾ ಇದ್ರೊಳಗೆ TV ಒಳಗಾಗಲಿ, ಏ ಅವ್ರು ಹೌದಲ್ಲ ಇವರು ಅಂಥೇಳಿ ಅವು ಬರೋದು, ನಮಸ್ಕಾರ ಮಾಡೋದು, ಕೈ ಕೊಡೋದು, ಇಲ್ಲ ಫೋಟೋ ಹೊಡ್ಕೊಳ್ಳೋದು ಹಿಂಗೆ ಮಾಡ್ತಾರೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ. ಹ್ಞೂ ಹ್ಞೂ.
ಅದು ಅವ್ರನ್ನ ನಾವು ಅವ್ರಿಗೆ ಹತ್ತಿರ ಆಗಿದ್ದಕ್ಕೆ ಅದು ಆಗಿರೋದು. ಇಲ್ಲಕ್ರ ಅದು ಮೊದಲಿಗೆ ಅದು ಜೀ ಕನ್ನಡಕ್ಕೆ ಅರ್ಪಣೆ ಆಗ್ಬೇಕು ರೀ.
ಹ್ಞೂ ಹ್ಞೂ. ಹ್ಞೂ.
ಅವ್ರು ನಮ್ಮನ್ನು ಕರ್ನಾಟಕಕ್ಕೆ ಪರಿಚಯ ಮಾಡಿದಾಗ ಅದೆಲ್ಲ ಆಗಿರೋದು ರೀ.
ಹಾಂ.
ಮೊದಲಿಗೆ ನಾವು ಎಲ್ಲಿದ್ವಿ ಅದೆಲ್ಲ ಏನು ಗೊತ್ತಿದ್ದಿಲ್ಲ ರೀ ಅವಾಗ.
ಹೌದು ರೀ.
ಮತ್ತು ಅವರು ಎಲ್ಲ ಬೆಳಕಿಗೆ ತಂದವ್ರು ಅವರ ಮೊದಲು.
ಹ್ಞೂ ಹ್ಞೂ.
ಈಗಂದ್ರೆ ಮಾಧ್ಯಮನ ಭಾಳ ಬೆಳಕಿಗೆ ಇರೋದಲ್ಲ ರೀ.
ಹೌದು ಹೌದು. ಹೌದು ರೀ.
ನಿಗೂಢವಾಗಿರೋದನ್ನೆಲ್ಲ ಅವರ ಎಲ್ಲೇ ಒಂದು ಎಲೆಮರೆ ಕಾಯಿಯನ್ನು ಒಂದು ದೊಡ್ಡ ಪ್ರತಿಭೆ ಐತೆ ಅಂದ್ರೆ ಅದನ್ನೆಲ್ಲ ಅವ್ರು ಬಿಡಂಗಿಲ್ಲ ರೀ. ಅವ್ರು ಎಲ್ಲಿದ್ರು ಯಾವ ಜಾತಿ ಸಂಬಂಧ ಇಲ್ಲ ರೀ.
ಹ್ಞೂ ಹ್ಞೂ.
ಸರಿಗಮಪ ವೇದಿಕೆ ಒಳಗಾಗಲಿ ಜೀ ಕನ್ನಡಕ್ಕೆ ಯಾವುದೂ ಸಂಬಂಧನೇ ಇಲ್ಲ. ಒಳ್ಳೆಯ ಪ್ರತಿಭೆಗಳಿದ್ರೆ ಯಾರೇ ಆಗಿರಲಿ ಅವ್ರು, ಅವ್ರನ್ನ ಕರ್ಕೊಂಡು ಹೋಗಿ ಒಂದು ವೇದಿಕೆ ಕೊಟ್ಟು ಅವ್ರಿಗೆ ಒಂದು ಸ್ಥಾನಮಾನ ಕೊಡ್ತಾರೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಅದಂತೂ ಸತ್ಯ. ತುಂಬ ಖುಷಿ ಆಗತ್ತೆ ಸರ್. ಎಲ್ಲರೂ ಎಲ್ಲಿ ಹೋದ್ರೂ ಜನ ಅಷ್ಟೊಂದು ಪ್ರೀತಿ ಕೊಡ್ತಾರೆ. ಒಂದು ತುತ್ತ ಅನ್ನ ಕೊಡ್ತಾರಲ್ಲ, ಅದು ಹೆಂಗಾರು ಮಾಡಿ ಎಷ್ಟು ದಿನ ಆದರೂ ಬದುಕ್ಬೇಕು ಅನ್ನೋದು ಅವ್ರು ಕೊಟ್ಟಂಥ ಒಂದು ಭಿಕ್ಷೆ ನಮಗೆ. ನಮ್ಮ ಕನ್ನಡ ನಾಡಿನ ಜನ ಆಗಲಿ, ಎಲ್ಲೇ ಹೋದರೂ ಅಷ್ಟು ಪ್ರೀತಿ ಗೌರವದಿಂದ ಮಾತಾಡ್ತಾರೆ. ಅದಕ್ಕಿಂತ ಹೆಚ್ಚಿಗೆ ಏನೇ ಜೀವನದೊಳಗೆ.
ಈಗ ಕಾರ್ಯಕ್ರಮ ಮುಗಿತೈತ್ರಿ ನಿಮ್ಮದು, ಮುಗೀತಂದ್ರೆ ಸೀದಾ ಏನು ಮಾಡ್ತೀರಿ ನೀವು, ಎಲ್ಲಿಗೆ ಹೋಗ್ತೀರಿ?
ಏನು ಮಾಡೋದು, ಇನ್ನೂ ಸ್ವಲ್ಪ ಸಂಗೀತದ ಬಗ್ಗೆ ಗಮನ ಹರಿಸ್ಬೇಕು, ಚೆನ್ನಾಗಿ ಹಾಡೋದನ್ನು ಹವ್ಯಾಸ ಮಾಡ್ಕೋಬೇಕು.
ಹಾಂ ಹಾಂ ಹಾಂ
ಮತ್ತು ಏನು ಗೊತ್ತಿಲ್ಲ ಗೊತ್ತಿಲ್ಲ ಅಂತ ನಮ್ಮಂಥವ್ರಿಗೆ, ನನಗಂತೂ ಏನು ಅದ್ರ ಬಗ್ಗೆ ಗೊತ್ತಿದ್ದಿಲ್ಲ ರೀ. ನನಗಂತ ಕಲಿಬೇಕು ಅಂತ ನನ್ನ ಮನಸ್ಸಿನೊಳಗೆ, ನಾ ಮೊಬೈಲ್ ಒಳಗೆ ನನಗೆ ಕಲಿಬೇಕಂತ ಆಸೆ ಇತ್ತು ರೀ. ಆದ್ರೆ ಹೊರಗೆ ಹೋಗಕ್ಕೆ ನನಗೆ ಆಗ್ತಿದ್ದಿಲ್ಲ ರೀ.
ನೀವೆಲ್ಲಿ ಕ್ಲಾಸಿಗೆ ಅದು ಏನೂ ಹೋಗಿಲ್ಲ?
ಇಲ್ಲ, ಇಲ್ಲ.
ಮೊಬೈಲ್ ಫೋನೇ ಕಲ್ತ್ರಿ?
ಮೊಬೈಲ್ನೊಳಗೆ ಅಲ್ಲಿ ಇಲ್ಲಿ, ಮತ್ತು ಮೊಬೈಲ್ ಮುಂದೆ ಜಾಸ್ತಿ ಅಂದ್ರೆ ಮೊಬೈಲ್ನೊಳಗೆ ಜಾಸ್ತಿ ಕೇಳ್ತಿದ್ದೆ ರೀ.
ಹ್ಞೂ ರೀ, ಹ್ಞೂ ರೀ. ಹ್ಞೂ ರೀ, ಹ್ಞೂ ರೀ.
ಕೇಳಿ ಕೇಳಿ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೆ. ಕಲಿಬೇಕಂತ ಆಸೆ ಐತೆ ರೀ ನಮಗೆ. ನಮಗಂದ್ರೆ ಮೊದ್ಲದ ಗದಗ ಅಂದ್ರೆ ನಮ್ಮ ಸಂಗೀತ ಕಾಶಿ ರೀ ಅದು.
ಹೌದು ಹೌದು ರೀ.
ಅಲ್ಲಿ ಹೋಗಿ ಕಲಿಬೋದಿತ್ತು ರೀ ನಾವು. ಆದ್ರೆ ನಮ್ಮ ಮನ್ಯಾಗ ಕುರಿ ಹೊಡ್ಯಾರು, ಕುರಿ ಕಾಯೋರು ಇದ್ದಿದ್ದಿಲ್ಲ. ಹಂಗಾಗಿ ನಮಗೆ ಕಲಿಯಾಕ ಆಗಲಿಲ್ಲ ರೀ. ಆದರೂ ಪುಟ್ಟಯ್ಯಜರ ಆಶೀರ್ವಾದ ನಮ್ಮ ಮ್ಯಾಗ. ಅವ್ರನ್ನ ಸ್ಮರಿಸ್ತಿದ್ದೆ ದಿನಪ್ರತಿನೂ, ಅವ್ರನ್ನ ಸ್ಮರಿಸಿ ಹಾಡ್ತಿದ್ದೆ. ಅವ್ರ ಆಶೀರ್ವಾದದಿಂದ ಎಲ್ಲೋ ಆಗಿದೆ.
ಚಲೋ ಆಯ್ತು. ಓಕೆ.